ರೀ ಹೆಂಗೆ ಮಾಡ್ಲಿ ರೀ?
ಏ ಮಾಡು ದಗದ ಮಾಡ, ಹೊಲ್ದಾಗ ದಗದ ಬಂದ್ಮ್ಯಾಗ ನಿಂಗೆ ತವ್ರ ಮನೆ ನೆನಪಾಕೈತೇನ? ನೀ ತವ್ರ ಮನೆ ಹೋಗ್ಕೋತ್ರಿ, ಹೊಲ್ದಾಗ ದಗದ ಮಾಡೋರು ಯಾರು? ಉಳ್ಳಾಗಡ್ಡಿ ಬಂದೈತಿ, ಉಳ್ಳಾಗಡ್ಡಿ ಕಿತ್ತೋರು ಯಾರು? ಮೊದ್ಲ ಆಳು ಹೇಳ್ತಾರಿಲ್ಲ, ಕಿತ್ ಬಡ ಬಿಡ, ಮುಂದೆ ಅಗದಿಲ್ಲ ಹೋಗಕ್ಕೆ ಬರ್ತೈತೆ ಊರಿಗೆ.
ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದಾರ, ನಾವು ಹೋಗ್ಬೇಕಂತ ಮಾಡೀನಿ.
ಏಯ್ ನಿಮ್ಮ ಅಕ್ಕ ತಂಗ್ಯಾನ ಸಿಟ್ಯಾನವ್ರು ಕೊಟ್ಟಾರ, ಅಲ್ಲಿ ಗಂಡ ಮನೆ ತಿದ್ದಾರ ಬೀಳ್ತಾರ. ಆದ್ರೆ ನಾವು ಹೊಲ ಮನೆ ಇದ್ದವ್ರು, ನಾವು ದುಡಿಬೇಕ ತಿನ್ಬೇಕ. ಹಾಂ ತವ್ರ ಮನೆ ತವ್ರ ಮನೆ ಅಲ್ಲ, ಈಗೇನು ಹಬ್ಬ ಐತೆ ಹುಣ್ಣು ಐತೆ, ಏನು ನಿಮ್ಮ ಮನ್ಯಾಗ ಕಾರ್ಯ ಐತೆ, ಎದಕ್ಕೆ ಹೊಕ್ಕಿ?
ನಾಲ್ಕು ದಿನ ಜೀವ ನೆನ್ಸಕತ್ತೈತಿ, ಹೋಗ್ಬೇಕಂತ ಮಾಡೀನಿ.
ನಾಲ್ಕು ದಿನ ಹೋಗ್ಬೇಕಿಲ್ಲ, ನಾಲ್ಕು ದಿನ ಹೋಗ್ಬೇಕು ಏನು ಮಾಡ್ಕೋತೇನೆ? ಎರಡು ದಿನದಾಗ ಒಟ್ಟು ಉಳ್ಳಾಡಿ ಕಿತ್ತ ನಾ ಯಾವ ಆಳಚ್ಚಿ ಸೋಸ್ಕೋತೀನಿ, ಹೋಗಿ ಬ್ಯಾಡ ಅನ್ನೋದಿಲ್ಲ.
ಇಷ್ಟೆಲ್ಲ ಹೆಂಗೆ ಕಿತ್ತದಾಕತ್ರಿ?
ನಿನ್ನ ತಲೆಯಾಗ ತವ್ರ ಮನೆ ಹೋಗೋ ವಿಚಾರ ಇಟ್ಕೊಂಡು ದಗದ ಮಾಡ, ದಗದ ಆಗಿತ್ತೇನ? ಸೊಮ್ಮ ಹುಟ್ಟು ಉಳ್ಳಾಡಿ ಆಗೋತಕ ದಗದ ಮಾಡ, ಇಲ್ಲ ಬಾಟಿ ಕಿತ್ತೆ ಬಡಿತೀನಿ ನಾನು.
ಹೊಲ್ದಾಗ ಇಷ್ಟು ದಗದಿದ್ದಾಗ ಆಳು ಹಚ್ಚಂಗಿಲ್ಲ ಬಿಡಂಗಿಲ್ಲ, ಎಲ್ಲ ನನ್ಗೆ ಮಾಡಂತೀರಿ.
ಆಳು ಸಿಕ್ಕರೆ ಹಚ್ಬೇಕಲ್ಲ, ಮೊದ್ಲ ತುಟ್ಟಿ ಪಗಾರದಾರ ಯಾರೂ ಬರಾಕ್ತಾರಿಲ್ಲ, ಗಾಡಿ ಕೊಟ್ಟು ಕಳ್ಸಿದ್ರೆ ಹೊಲಕ್ಕೆ ಬರ್ತಾರೆ ದಗದಕ್ಕೆ. ಮತ್ತು ಮನ್ಯಾನವ್ರ ಮಾಡ್ಕೋಬೇಕಲ್ಲ, ಮೊದಲ ಉಳ್ಳಾಗಡ್ಡಿ ರೇಟ್ ಇಲ್ಲ. ಹಾಂ ಆಳು ಹಚ್ಚಿದೇವು ಅಂದ್ರೆ ಕೂಲಿ ಹೊಂಡ್ಲಾಕಿಲ್ಲ. ಕಿತ್ ಕಿತ್ತ
ಬರೀ ಇದ ಆತು ಇವ್ರದ್ದು.
ದಗದು ಸಾಗಲಿ, ಹಂಗ್ಯಾಕದು ಬೇಕು ಬೇಡ ಮಾಡೋದು? ಕಿತ್ತ ಬಡಾಟ.
ಮಂದಿ ಕಂಡು ನಿನ್ನ ಗಂಡ ಹೊಲ ಮಾಡ್ಕೊಂಡ ಮಾಡ್ಕೊಂಡ ಉಳ್ಳಾಗಡ್ಡಿ ಹತ್ರ ಬೆಳೆದ, ಮತ್ತು ಇವಕ್ಕೆ ರೇಟ ಇಲ್ಲ, ಮತ್ತು ನನಗೆ ರೊಕ್ಕ ಹೆಂಗೆ ಕೊಡ್ತಾನವ?
ಯಪ್ಪ ಏನ ಈಗ ಕೊಡ್ಲಿಕ್ಕಂದ್ರು ಮುಂದಿನ ಸಲಾರ ಕೊಡ್ತೀವ, ನಾವು ಎಲ್ಲಾರು ಓಡೋಕಿವನ?
ಈ ಸಲ ಹೊಲಕ್ಕೆ ಹಾಕಿದ ಖರ್ಚನ ತಗೊಂಡಾಗಲ್ಲ, ಮತ್ತು ಸಾಲಕ್ಕೆ ಸಾಲನ ಮಾಡೋದು, ಮತ್ತು ನಾವು ಸಾಲ ಕೊಟ್ಟೋರು ಜರ ವಿಚಾರ ಮಾಡ್ಬೇಕಿಲ್ಲ.
ನಾ ತೊಗರಿ ಹಾಕುನಂತೆ ಬಡ್ಕೊಂಡೆ ನಿಮ್ಮ ಅಣ್ಣಗ, ನೀವಾಗ ಕೇಳ್ರಿ, ಅವ್ರಿಗೆ ಬಾಯ್ ಮಾಡ್ರಿ ಇನ್ನೊಂದಿಟ್ಟು.
ಗಂಡ ಹೆಂಡತಿ ಬೈದು, ಹೆಂಡತಿ ಗಂಡಗೆ ಬೈದು, ಇದು ದಿನ ನಡೀದ. ನೀವಿಬ್ರು ಗಂಡ ಹೆಂಡತಿ ಕೂಡ ನಂಬಲ್ಲಿ ರೊಕ್ಕ ಇಸ್ಕೊಂಡ್ರಿಲ್ಲ, ಹಂಗೆ ಇಬ್ರು ಕೂಡ ರೊಕ್ಕ ಕೊಡಂಗೆ ಮಾಡ್ರಿ ನನಗೆ.
ಅಣ್ಣ ಉಳ್ಳಾಗಡ್ಡೆ ರೊಕ್ಕ ಕೊಡ್ಲಿಕ್ಕಂದ್ರೆ ಏನಾಯ್ತು? ಜೋಳ ಹಾಕಿವಾಳ, ಜೋಳದಾಗ ಮುಂದೆ ಕೊಡ್ತೀವಿ ರೊಕ್ಕ.
ಈ ಜೋಳ ಈ ಜೋಳ ನಾಲ್ಕು ಕಟಾರ ಆಗಿತ್ತನ, ಇದು ನಂಬ್ಕೊಂಡು ನಾಲ್ಕು ಕುಂದ್ರಲಿ.
ಉಳ್ಳಾಗಡ್ಡಿ ರೇಟ್ ಹತ್ತಿತ್ತಂದ್ರ ನಾವ್ಯಾಕೆ ವಿಚಾರ ಮಾಡ್ತಿದ್ವಿ? ನೀವ ತಿಳಿದು ನೋಡ್ರಣ್ಣ ಒಂದಿಟ್ಟು.
ಇನ್ನ ಉಳ್ಳಾಗಡ್ಡಿ ಗಾಡಿ ತಿರುಗಿದ್ದಿಲ್ಲ. ಅವಾಗ ನಿನ್ನ ಗಂಡ ನಾ ಆಟ ಗಳಿಸ್ತನು, ಈಟ ಗಳಿಸ್ತನು, ಲಕ್ಷ ಗಳಿಸ್ತನು, ಮನೆ ಕಟ್ಟಿಸ್ತನು, ಹೊಲ ತಗೋತನು ಅನ್ನತ್ತಿದ್ದ. ಈಗ ಎಲ್ಲಿ ಗಪ್ಪನಾಗೇನಲ್ಲ.
ಎಷ್ಟು ಯಾಕೆ ಬರಲ್ಲಕ್ಕ, ಉಳ್ಳಾಗಡ್ಡಿ ಕಿತ್ಬೇಕಲ್ಲ ನಾವು, ಆಳು ಕರ್ಕೊಂಬರಕ್ಕೆ ಹೋಗ್ಯಾರ.
ಯಾರು ಬರ್ಬೇಕು ನಿಮ್ಮ ಹೊಲಕ್ಕೆ? ಮುಂಜಾನೆ ಬಂದ್ರೆ ಸಂಜೆಗೆ ಪಗಾರ ಬೇಡ್ತಾರೆ.
ಕೈ ನಿಂತತ್ತಂತೇಳಿ ಇಷ್ಟು ಒಗದ್ ಮಾತಾಡ್ಬೇಡಣ್ಣ, ನೀವು ಒಂದು ಸ್ವಲ್ಪ ತಿಳ್ಕೊಬೇಕು.
ಅದೇನ್ರ ಆಗೋಲೆಕ್ಕವ, ಅವ ರೊಕ್ಕ ಕೊಡ್ದು ಒಂದು ತಿಂಗಳು ಒಪ್ಪತ್ತ ಲೇಟ್ ಆದ್ರೆ ಹೋಗ್ಲೆಕ್ಕ ಬಂದು ಮಾರಿ ತೋರ್ಸತ್ತೇಳ ಅವಂಗ.
ಹ್ಞೂ ಆಯ್ತಣ್ಣ.
ಮಂದಿ ಕಂಡು ಸಾಲ ಮಾಡಿ ಹೊಲ ಮಾಡ್ಕೊತಾವು, ಇದ್ರ ಗಳಿಸೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ನೀ ಬೈಸ್ಕೊಳಲ್ದ ನನ್ನೂ ಬೈಸ್ತಿ, ಬ್ಯಾಡಂದ್ರು ಸಾಲ ಮಾಡ್ತಿ.
ಯಾರು ಬೈದ್ರ ನಿನಗ? ಜಗಳ ಸಿಕ್ಕಿಲ್ಲ ನನ್ನ ಮಾತು ನಿನಗ?
ಹೊಲ ಮಾಡಕ್ಕಂತೇಳಿ ರಾವತ್ ನನ್ನ ಕಡೆ ಒಂದ್ ಲಕ್ಷ ರೂಪಾಯಿ ಇಸ್ಕೊಂಡಿರಿಲ್ಲ, ಅವ್ರು ಬಂದ್ ಕೇಳಾತಾರ ನೋಡಿ ಇವಾಗ.
ಹ್ಞೂ ಹ್ಞೂ ಬಂದು ಕೇಳ್ತಾನಳ, ಏನು ಓಡೋಕೆ ಊರು ಬಿಟ್ಟು ಹೇಳಬೇಕಿಲ್ಲ.
ಹೇಳಿನಿ ರೊಕ್ಕ ಕೊಟ್ಟವ್ ಹೆಂಗ್ ಸುಮ್ಮಿರ್ತಾನ?
ಹ್ಞೂ ರೊಕ್ಕ ಕೊಡಾಕೇನ ತಿಂಗಳ ತಿಂಗಳ ಬಡ್ಡಿನ ಕೊಡ್ತದಲ್ಲ. ಏನು ಅವ್ನಿಗೆ ಉಳ್ಳಾಡಿ ಚಲೋ ಇತ್ತಂದ್ರೆ ನಾವ್ಯಾಕೆ ಸಾಲ ಮಾಡೋದು, ಮಂದಿ ಕಡೆ ಬಯಸೋದಾಕಿತ್ತು. ಏನರ ಕೈ ಹತ್ತವ್ರ ರೊಕ್ಕ ಅಂತೇಳಿ ಬಡ್ಡ್ಯಾಗ ಹೊಲ ಮಾಡ್ಕೊಳ್ಳೋದು, ಅವ್ನಿಗೆ ಹೊಲ ಮಾಡ್ಕೊಳ್ಳೋದು, ಹತ್ತು ರೂಪಾಯಿ ಕೈಗೆ ಹತ್ತೋದಿಲ್ಲ. ಅದ್ರಾಗ ಮೈ ಮುರ್ದು ದುಡಿಲಾರಕ್ಕೆ ಏನು ಬೆಳಿಬೇಕು ಹೊಲ
ಯಾರ ಮ್ಯಾಗಿನಾರ ಸಿಟ್ಟು ನನ್ನ ಮ್ಯಾಲ ಹಾಕ್ಬ್ಯಾಡ ನೀನು.
ಅಣ್ಣಾರ ಮತ್ತೇನು ಮಾಡಲಿ? ನಶಕ್ನ್ಯಾಗ ಲಘು ಎದ್ದು ಹೊಲಕ್ಕೆ ಬಂದು ದಗದ ಮಾಡಿದ್ರೆ ಸಾಲ ಯಾಕಾಕಿತ್ತು? ಯಾವಾಗ ನೋಡಿದ್ರು ಆಳ ಮಾಡಲಿ ಆಳ ಮಾಡಲಿ ಅಂದ್ರೆ ಹಾಳು ಮಾಡಿದ್ದು ಹಾಳತ್ತ. ಅದೇ ನಿನಗೆ ಗೌರವ ಐತಿ. ಮನೆಯವ್ರು ಮಾಡಿದ್ರೆ ದಗದೀಗ.
ನಿನಗ ಜಗಳ ಸಿಕ್ಕಿಲ್ಲ, ಹೊಲ್ದಾನ ಯಾವ ಮಾಡಿ ಜಗಳ ತೆಗ್ಯಾವ ನೀ ನನ್ಗೆ ಜೋಡಿ.
ಹ್ಞೂ ಅವ್ನು ಮಾತಾಡ್ತೀನಲ್ಲ, ಒದ್ರಾಡಿದ್ರು ನನಗೆ ಒದ್ರಾಡಪ್ಪ, ನಾನು ಹಿಂದಿಗೆ ಯಾಕತ್ ಕೇಳ್ತೀನಿ ಅವ್ಗೆ. ಆಟ ಹಚ್ಚನೇನ ಸಾಲ ಕೊಟ್ಟಾನ ಅನ್ಸೋತ್ರನೇನ ಮತ್ತೇನ್ರ ಅಂದೇನ?
ಏನು ಅಂದಿಲ್ಲ.
ಹ್ಞೂ ಅಲ್ಲೋ ಏನ ನೀನ ನೋಡಕತ್ತಿಲ್ಲ, ಹೊಲ್ದಾಗ ಗಡ್ಡಿ ಕಿತ್ತೋಗಿದೀವಿ, ಸೋಸಾಕ ಆಳು ಸಿಗೋಲ್ಲು, ಸೋಸಿದ್ರು ರೇಟ್ ಸಿಗೋಲ್ದು. ಸ್ವಲ್ಪ ತಡಿ, ಹಿಂಗ್ಯಾಕೆ ಮಾಡಾಕತ್ತಿ? ಓಡಿ ಹೋಕ್ಕೇವ, ರೊಕ್ಕ ಕೊಡ್ತೀವಿ, ಅದೇ ಯಾಕೆ ನಾನು ಹೆಂಡತಿ ಮುಂದೆ ಬಂದು ಬಾಯಿ ಮಾಡೋದು? ನಾನು ಹೆಂಡತಿ ಮುಂದೆ ಇಟ್ಟು ಬಾಯಿ ಮಾಡೋದು, ನೀನು ಊರಾಗ ಎಟ್ಟು ಬಾಯಿ ಮಾಡ್ಲಕ್ಕಿಲ್ಲ. ಆ
ನೋಡಪ್ಪ, ನಮ್ಮ ನೂರ ಎಂಟು ಆ ಕಡೆ ಕಡೆ ಕೊಡ್ತೊಂದವು ಇರ್ತಾವೆ. ನೀವು ಒಂದು ವರ್ಷ ಒಳಗೆ ಹೊಳ ರೊಕ್ಕ ಕೊಡ್ತೀನಿ ಅಂತ ಇಸ್ಕೊಂಡು ಒಂದು ವರ್ಷ ಮುಗಿದು ಮೂರು ತಿಂಗಳಾಯ್ತು, ಏನಾರು ರೊಕ್ಕ ಕೊಡಾಕ್ತಾ ಇರಲಿ ನೀ. ಹಿಂಗಂದ್ರೆ ಹೆಂಗೆ ಮಾಡವ?
ವರ್ಷ ಮ್ಯಾಗ ಮೂರು ತಿಂಗಳತ್ತ ಎಟ್ ಲೆಕ್ಕ ಇಟ್ಟಿಪ್ಪ? ಮೂರು ತಿಂಗಳಲ್ಲ ಆರು ತಿಂಗಳಾಗಲಿ, ಇಲ್ಲ ಇನ್ನೊಂದು ವರ್ಷ ಆಗಲಿ, ತಿಂಗಳ ತಿಂಗಳ ಬಡ್ಡಿ ಕೊಡ್ತದಲ್ಲ. ಊರನವನು ಸ್ವಲ್ಪ ಅರಿವು ಇರ್ಲಿ ಅಣ್ಣ. ಈಗ ನೀನ ರೊಕ್ಕ ಇದ್ದೋ ಅಂತೇಳಿ ಎಲ್ಲ ಬಿಟ್ಟೆ ಬಿಡ್ತೇನ? ನಮ್ದು ಅದ ಉಳ್ಳಾಡ್ ರೇಟ್ ಗಿಟ್ ಹತ್ತಿತ್ತಂದ್ರೆ ನಾನು ನಾಲ್ಕು ಮಂದಿಗೆ ಸಾಲ ಕೊಡಂಗೆ ಹಾಕಿದ್ದೆ. ರೊಕ್ಕ ಐತೆ ಅಂತೇಳಿ ಮಾತಾಡ್ಬಾರ್ದಂಗೆ ಹೋಗೋದು ಮಾತಾಡ್ಬಾರ್ದು ಅಂದು.
ನೋಡಪ್ಪ, ಇದು ರೊಕ್ಕದ ವ್ಯವಹಾರ. ರೊಕ್ಕದ ವ್ಯವಹಾರದಾಗ ತಂದೆ ಮಕ್ಕಳು ಹೆಂಡ್ರು ಇಂಥವ್ರದವ್ರ ಸಂಬಂಧ ಕೆಡ್ತದತ್ತ. ಏನು ನಾನು ಯಾವ ಲೆಕ್ಕ ಲೆಕ್ಕಕ್ಕೆ ಲೆಕ್ಕ ಇರ್ಬೇಕು.
ನೋಡಪ್ಪ, ನೀ ಏನಂತೀಯನ, ನನಗಂತೂ ಈ ಉಳ್ಳಾಡ್ಯಾಗ ಹತ್ತು ರೂಪಾಯಿ ಲಾಭ ಆಗೋದಿಲ್ಲ, ಹಾಕಿದ ಖರ್ಚು ಹೊಂಡೋದಿಲ್ಲ. ಹ್ಞೂ ಇನ್ನೊಂದು ವರ್ಷ ಬಡ್ಡಿ ಹಚ್ಚು, ಮುಂದಿನ ವರ್ಷ ನೋಡೋಣತ್ತ.
ಹಂಗಂದ್ರೆ ಹೆಂಗೆ ನೀ ಮ ಕೊಟ್ಟ ಮಾತು ನಡೆಸ್ಕೋಬೇಕು ನೀ.
ನೋಡಪ್ಪ, ನಾ ಊರಾಗ ಮಂದಿ ಐತತಿ ಬಾಯಿ ಮಾಡೋದು ಚಲೋ ಅಂತ ಹೊಲ ಕರ್ಕೊಂಬಂದೇನಿ. ಇಲ್ಲಿ ಬಾಯಿ ಮಾಡಾಕತ್ತಿ, ನೀನು ಬಾಯಿನೇ ಹಚ್ಚಂದ್ರೆ ಬಾಯಿ ಮಾಡಿ ಬ್ಯಾಡ ಅನ್ನಲ್ಲ, ಅನ್ಸೊಂದು ಕುಂದಿರ್ತೀನಿ. ಯಾಕೆ ಸಾಲ ಮಾಡಿನಲ್ಲ. ನೀನ ನೋಡು, ನಿನ್ನ ಕಣ್ಣು ಮುಂದೆ ಗಾಡಿ ಬಿದ್ದಾವ, ಲಾಭ ಇಲ್ಲ ರೇಟ್ ಇಲ್ಲ, ಅರ್ಥ ಮಾಡ್ಕೋ ಸ್ವಲ್ಪ. ಅದ ಬಂದಿತ್ತಂದ್ರೆ ಮೊದಲು ನೀನು ಕರ್ದು ಕೊಡ್ತಿದ್ದೆ.
ನೋಡೋಣ, ಇಷ್ಟು ದಿನ ಎರಡರ ಬಡ್ಡಿ ಹೆಂಗೆ ಕೊಟ್ಟೀನಿ, ಇನ್ಮೇಲೆ ಐದರ ಬಡ್ಡಿ ಕೊಡೋಕತ್ ಮಾಡೀನಿ.
ಹ್ಞೂ
ನಿನ್ನ ಕೈಲಿ ಆಗ್ತಿತ್ತಂದ್ರೆ ಬಡ್ಡಿ ಕೊಡು, ಇಲ್ಲಾಂದ್ರೆ ಎಲ್ಲರೂ ರೊಕ್ಕ ಸಜ್ ಮಾಡ ನನಗೆ.
ನಿನ್ನ ಮಾತು ಕೇಳ ಸಾಯ್ಬೇಕೇನಣ್ಣ ನಾವು? ಹಿಂಗೆ ಹೆಂಗದ ತೀರ?
ಇನ್ನೊಂದು ವರ್ಷ ಟೈಮ್ ಕೊಡು, ಮುಂದ್ಸಲ ಏನರ ಬೆಳೆ ಬಂದ್ರೆ ತೀರಿಸ್ತೀನಿ. ಊರಾನವಾಗಿ ನೋಡ್ದವಾಗಿ ಐದರ ಬಡ್ಡಿ ಹತ್ತರ ಬಡ್ಡಿ ಅಂದ್ರೆ ನೀನು ಮಾತ್ರ ಮಾತಾ ರೊಕ್ಕ ಹೆಚ್ಚಲ್ಲ ಮರೆ, ಮನುಷ್ಯ ಬೇಕು. ಅದೇನು ಮತ್ತೆ ಬೇಡ, ಇದು ಎರಡರ ಬಡ್ಡಿನೇ ಇರಲಿ, ಇದು ನನ್ನ ಕುತ್ತಿಗೆ ಬಂದೈತಿ. ಐದರ ಬಡ್ಡಿ ಅಂದ್ರೆ ಎರಡು ಮೂರು ಪಟ್ಟು ಯಾವಂಗೆ ಬೇಕು, ಅದೇನು ರೊಕ್ಕದ ಮತ್ತೆ ಬೇಡ. ಬಡ್ಡಿ ಕಟ್ಕೋತ ಹೋಗ್ತೀನಿ, ಹೊಲ್ದಾಗ ಲಾಭ ಬರೋಣ, ಒಟ್ಟು ಕೊಟ್ಟು ಕಡ್ಯಾಕೆ ಮಾಡ್ತೀನಿ.
ಮುಂದಿನ ಸಲ ಮುಂದಿನ ಸಲ ಅಂತಂದು ಕಿಶಿಂದಾಗ ಹಿಂಗೆ ಐದಾರು ವರ್ಷ ಹೇಳ್ದೆ ಅಂದ್ರೆ ಏನು ಮಾಡೋದು? ನಮಗೂ ಅರ್ಜೆಂಟಿಗೆ ಬೇಕಾಗಿರ್ತಾವ ರೊಕ್ಕ. ಒಂದು ವರ್ಷದ ಕೊಟ್ಟೆವಪ್ಪ ಕೇಳಿದಾಗ ಮತ್ತೆ ಹಿಂಗೆ ಮಾಡಿದ್ರೆ ಹೆಂಗೆ? ಇನ್ನೇನು ಕೊಡೋಣ ಬೇಡ.
ಮುಂದಿನ ವರ್ಷ ಕೊಡ್ತೀನಿ ಅಂತ ಹೇಳಿ ಅಷ್ಟು ನಂಬಿಕೆ ಇರ್ಲಿಕ್ಕಂದ್ರೆ ನಾನು ಮಾತು ಬಿಡು, ನನ್ನ ಹೆಂಡತಿ ಬಾಯ್ಲಿ ಕೇಳ. ನಾ ಏನರ ಸಾಲ ಮಾಡ್ರೆ ಕೊಡ್ತೀನಿ, ಏನಾರ ಮಾಡಿ ಕೊಡ್ತೀನಿ, ಒಟ್ಟ ಮುಂದಿನ ವರ್ಷ ಕೊಡ್ತೀನಿ. ನನ್ನ ಮೇಲೆ ನಂಬಿಕೆ ಇಲ್ಲಲ್ಲ, ಇಲ್ಲಿ ಬಿಡು ಕರೆ, ನನ್ನ ಹೆಂಡ್ತಿನ ಕೇಳ, ಕೊಡ್ಲಿಕ್ಕೆ ಆಟ ಕೇಳ.
ನಿನ್ನ ಹೆಂಡತಿಗೆ ಒಂದು ಮಾತು ಕೇಳ್ತಾನೆ, ಮತ್ತು ಆಕಿನೂ ಏನಾರ ಅಂದ್ಲಂದ್ರೆ ಬರೋ ರೊಕ್ಕ ನಾನು ಬರ್ಲಿಕ್ಕಪ್ಪ ಅಂತಂದ್ರೆ ನಾ ಏನು ಮಾಡ್ಬೇಕು ಅದು ಮಾಡ್ತಾನೆ.
ಏನು ಮಾಡ್ತೀನಿ ಅದು ಮಾಡ್ತೀನಿ, ಅಂಜಿಕೆ ಹಾಕಕ್ಕೆ ಹೋಗ್ಬೇಡ. ಏನು ಮಾಡೋದಿ, ಭಾಳ ಅದ್ರ ಮಣಿ ತಕ ಬಂದು ಮಂದ್ಯಾಗ ಬಾಯಿ ಮಾಡೋದಿ, ಜಗಳ ಮಾಡೋದಿ, ಮರ್ಯಾದೆ ತೆಗಿಯೋದಿ, ಅಟ್ಟ ಮಾಡೋವಲ್ಲ. ಅಟ್ ಮಾಡಿದ ನಿನ್ನ ರೊಕ್ಕ ಬರ್ತಾವ? ಯಪ್ಪ ಏನೋ ಅನ್ನಕತ್ತೀನಿ, ಕೊಡ್ತೀನಂತೂ ಅನ್ನಕತ್ತೀನಿ, ಒಂದು ವರ್ಷ ಕಾಯಿ ಅನ್ನತ್ತೀನಿ, ತಿಂಗಳ ತಿಂಗಳ ಬಡ್ಡಿನೂ ಕೊಡ್ತೀನಿ ಅನ್ನತ್ತೀನಿ. ನನ್ನ ಮಾತು ಕೇಳಂದ್ರೆ ಜಗದಾಗ ಇಲ್ಲಾರಮ್ಮಪ್ಪ ನೀ.
ರಂಗಪ್ಪ, ಹಿಂಗೆ ಎದ್ದು ಆದ್ರೆ ಚಲೋ ಅಲ್ಲ ನೋಡ. ನಿನ್ನ ಜೊತೆ ಮಾತಾಡ್ದು, ನಿನ್ನ ಹೆಂಡತಿ ಸಂಗಟ ಮಾತಾಡ್ತಾನೆ.
ತವ್ರ ಮನೆಗೆ ಹೋಗೋ ಸಲುವಾಗಿ ಚಂಚನ ಉಳ್ಳಾಗಡ್ಡಿ ಕಿತ್ತು ಬಂದೀನಿ, ಈಗಾರ ಹೋಗ್ಲಿ.
ರಾವತ್ತ ಸಾಲ ಕೊಡೋತ್ ನಿಂತಾನ, ಕೊಡ್ಲಿಕ್ಕಂದ್ರೆ ಐದರ ಬಡ್ಡಿ ಹಸ್ತಿನ ನಿಂತಾನ. ನೀ ನೋಡಿದ್ರೆ ತವ್ರ ಮನೆಗೆ ಹೊಕ್ಕಿನ ನಿಂತಿ, ಉಳ್ಳಾಗಡ್ಡಿ ನೋಡಿದ್ರೆ ರೇಟ್ ಇಲ್ಲ. ಯಾವ ಕಡೆ ತೊಳಿ ಯಾವ ಕಡೆ ಚಿಂತೆ ಮಾಡಲಿ. ತವ್ರ ಮನೆಗೆ ಹೋಗೋದು ಅವಸರ ಆಗಿತ್ತಂದ್ರೆ ಹೋಗ್ಬಿಡು, ನಾ ಬ್ಯಾಡ ಅನ್ನೋದಿಲ್ಲ. ಆದ್ರೆ ಸಾಲ ಕೊಟ್ಟರು ಹೊತ್ತು ಹೊಂಟ್ರೆ ಕಾಡಾಕತ್ತಾರ, ಅದನ್ನು ಸ್ವಲ್ಪ ವಿಚಾರ ಮಾಡಿ. ಇಲ್ಲಿಯರು
ಅಷ್ಟು ಸಾಲ ಮಾಡಿ ಹೊಲ ಮಾಡೋದು ಹರ್ಕತ್ ಏನಾಗಿತ್ತು ನಿಮ್ಗೆ?
ಹೆಣ್ಣು ನಂಬಿ ಕೆಟ್ಟವ್ರದಾರ, ಮಣ್ಣು ನಂಬಿ ಕೆಟ್ಟವ್ರು ಯಾರು ಅದಾರೇನ? ಹೊಲ ಈ ಸಲ ಕೈ ಕೊಟ್ಟಿತ್ತು, ಆದ್ರೆ ಮುಂದಿನ ಸಲ ಕೈ ಹಿಡ್ದ ಹಿಡಿತೈತೆ ಅನ್ನೋ ನಂಬಿಕೆ ನನಗೈತಿ. ಆ ಭೂಮಿ ತಾಯಿ ಸೇವೆ ಮಾಡಿದ್ರೆ ಬದುಕಕ್ಕೆ ದಾರಿ ಇಲ್ಲ ಅಂತ ಮಾಡಿ ಏನ? ಭೂಮಿ ಫಲ ಕೊಡಾಟ್ ಕೊಟ್ಟೈತಿ, ಆದ್ರೆ ಬೆಳೆದ ಬೆಲೆಗೆ ರೇಟ್ ಸಿಗೋಲಾಗೈತೆ ಅಟ್ಟ. ಅದ ರೇಟ್ ನಮಗೆ ಹತ್ತಿತ್ತಂದ್ರೆ ಸಾಲ ಯಾಕೆ ಹಾಕಿತ್ತು, ಸಾಲೆಲ್ಲ ತೊಳ್ಕೊಂಡು ಹೋಗಿತ್ತು. ಹ್ಞೂ ಒಬ್ಬ ರೈತನ ಹಿಂತಾಗಿ ಈ ಮಾತು ಅನ್ಬ್ಯಾಡ ನೀನು.
ಬರೀ ನಿಮ್ದ ನೀವು ವಿಚಾರ ಮಾಡ್ತೀರಿ, ನಂದು ಒಟ್ಟು ವಿಚಾರ ಮಾಡ್ರಿ.
ಏನು ಯಾಕಾಗಲ್ಯಾಕ ತವ್ರ ಮನೆಗೆ ಹೋಗಬೇಕಲ್ಲ, ತವ್ರ ಮನೆಯಾಗಿದ್ದು ತವ್ರ ಮನೆ ಮುಖ ನೋಡಿ ಖುಷಿಯಿಂದ ಬರಬೇಕಲ್ಲ. ಹಾಂ, ಮನ್ಸಿಗೆ ಬಂದಂಗೆ ಮಾಡ, ನಾ ಏನು ಕೇಳಲ್ಲ. ಆದರೆ ಇಲ್ಲಿ ಏನು ನೋವಾಗಕತ್ತದ, ಏನು ತ್ರಾಸ ಆಗ್ತದ ಗೊತ್ತಿದ್ದು ಹೊಕ್ಕಿ ಅಂದ್ರೆ ನಿನ್ನ ತಡೆಯವ್ರು ಯಾರು?
ನಾಲ್ಕು ದಿನ ರೀ, ನಾಲ್ಕು ದಿನದಾಗ ಒಳಗೆ ಬರ್ತೇನೆ ರೀ.
ನಿನ್ನ ಖುಷಿಗೆ ನಾ ಯಾಕೆ ಅಡ್ಡಾಗಲಿ? ಹೋಗಿ ಬರ್ತೀಯ, ಹೋಗ್ಬಾ.
ರೊಟ್ಟಿ ಪಲ್ಯ ಎಲ್ಲ ಮಾಡಿಟ್ಟಿನಿ, ನಾಳೆ ಏನಾರ ಮಾಡ್ಕೊಂಡು ಊಟ.
ಏನವ, ನೀ ಬ್ಯಾಗ್ ತುಂಬ್ಕೊಂಡು ತವ್ರ ಮನೆಗೆ ಹೋದ್ರ ನಿನ್ನ ಗಂಡನ ಸಾಲ ಯಾರು ತೀರ್ಸೋರ?
ನಾಲ್ಕು ದಿನ ಅಣ್ಣ ಹೋಗೋಣ ಬರ್ತೀನಿ. ಅವ್ರು ಏನೋ ಮಾತಾಡಿರಂತಲ್ಲ ನಿಮ್ಮ ಜೊತೆ.
ಅವ್ನು ಕೇಳಿದ್ರೆ ಇನ್ನೂ ಒಂದು ವರ್ಷ ಸಾಲ ತೀರ್ಸೋಲ್ಲ ಅಂತಾನ. ಏನು ಹೆಚ್ಚು ಮಾತಾಡಿದಂದ್ರೆ ನಾನು ಹಿಂತಿನ ಕೇಳೋಗು ಅಂತಾನ. ನೀ ಯಾರ ತವ್ರ ಮನೆಗೆ ಹೊಂಟಿಲ್ಲ?
ನೀವು ಅಷ್ಟು ಕಾಡಬಾರ್ದಣ್ಣ, ನಮ್ದು ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೋಬೇಕು.
ಯಾವ ನಾವು ಬಡ್ಡಿಯಿಂದ ಜೀವನ ಮಾಡೋರು, ನಿಮ್ಮ ಈ ಮಾತಿಗೆ ಕಳ್ಳ ಕರಗ್ತದಂದ್ರೆ ನಮ್ಮ ಜೀವನ ಹೆಂಗೆ ಹೋಗ್ಬೇಕು?
ಮುಂದಿನ ಸಲ ಕೊಡ್ತೀನಿ ಅಂದಾರಲ್ಲ ಅಣ್ಣ, ಹೆಂಗಾರ ಮಾಡಿ ಮುಟ್ಟಿಸ್ತೀವ.
ನಿನ್ನ ಗಂಡ ಕೇಳಿದ್ರೆ ಒಂದು ವರ್ಷ ಬಿಟ್ಟು ಸಾಲ ಕೊಡ್ತೀನಿ ಅಂತಾನ. ಮತ್ತೇನು ಹೆಚ್ಚು ಮಾತಾಡಿದಂದ್ರೆ ನಾನು ಹೆಂಡತಿಗೆ ಹೋಗಿ ಕೇಳು ಅಂತಾನ. ನೀ ಯಾರ ಬ್ಯಾಗ್ ತುಂಬ್ಕೊಂಡು ತವ್ರಿಗೆ ಹೊಂಟಿಲ್ಲ. ಸಾಲ ವರ್ಷ ಬಿಟ್ಟು ಕೊಡ್ತೀನಿ ಅಂದ್ರಲ್ಲ, ವರ್ಷ ಬಿಟ್ಟು ಕೊಟ್ರೆ ನಡೀತದ. ಆದ್ರೆ ಬಡ್ಡಿ ಮಾತ್ರ ತಿಂಗಳ ತಿಂಗಳ ಕೊಡ್ಕೋತಿರ್ಬೇಕು. ಇಲ್ಲಾಂದ್ರೆ ತಿಳ್ಕೊ ಮನೆ ಬಾಗ್ಲ ಹಾಕಿಬಿಡ್ತದ.
ಅದೇನಾರ ಮಾಡ್ರಪ್ಪ, ಇವಾಗಂಕರು ಹೇಳ ಸಾಕಾಗೈತಿ, ಏನಾರ ಮಾಡ್ರಿ.
ಏನು ಸುಸಿ, ಈಗ ಯಾಕೆ ಊರು ಗಂಟಿ?
ನಾಲ್ಕು ದಿನ ಬ್ಯಾಸರ ಆಗೈತ್ರಿ ಮಾವರ, ಹೋಗಿ ಬರ್ತೀನಿ ರೀ ನಾಲ್ಕು ದಿನ.
ನೀ ಊರಿಗೆ ಹೋದ್ರ ಗಂಡನ ಮಾರಿ ಹಾಕೋರು ಯಾರು?
ಮಾವರ ಅವ ಏನು ಮಾಡ್ಯಾನ ನನ್ಗೆ ಗೊತ್ತೈತೇನ್ರಿ, ಊರು ತುಂಬ ಸಾಲ ಮಾಡ್ಕೊಂಡು ಕೂತಾನ.
ನಿನ್ನ ತವ್ರ ಮನೆಗೆ ಬಡ್ಕೊಂಡೆ, ನನಗೆ ಲಗ್ನ ಮಾಡ್ಕೊಡು ಅಂದ್ರೆ ಅವ್ರಿಗೂ ಲಗ್ನ ಮಾಡಿಕೊಟ್ರ.
ಹೋಲ್ ಬಿಡ್ರಿ ಮಾಮ, ಆಗಿದ್ದು ಯಾಕೆ ನೆನೆಸ್ತ್ರಿ?
ಈಗ ಹೋದ್ರೆ ಎಂದ ಬರಕಿ?
ಸಾಲ ಎಲ್ಲ ತೀರಿಸ್ಲಿ ಮಾವ, ಇನ್ನೊಂದು ನಾಲ್ಕು ದಿನ ಬಿಟ್ಟು ಬರ್ತೀನಿ ಅಂತ ಅವ್ರಿಗೆ ನೀವು ಒಂದು ಸ್ವಲ್ಪ ಹೇಳ್ರಿ.
ನಾ ಹೇಳ್ತೀನಿ ತಗೋ, ನನಗೆ ಅಂಜಿ ಸಾತನವ, ನನ್ನ ಮಾತು ಬರಂಗಿಲ್ಲವ. ಊರು ತುಂಬ ಸಾಲ ಮಾಡಿ ಹೆಂಡತಿನ ಊರು ಕಳ್ಸೋದು ಈಗ ಬೇಕಾಗೈತೆ ನಿನಗೆ?
ಮಂತನ ಮನ್ಯಾಗ ಹೆಂಡ್ರ ಹೇಳ್ದಂಗೆ ಕೇಳೋರು ಇದ್ರಂದ್ರ ಮನಿನ ಬಂಗಾರ ಆಕೈತಿ.
ಹೇಳಪ್ಪ. ಹ್ಞೂ
ಆದ್ರೆ ಈಕಿಗೆ ಯಾವುದೂ ಆಚರಣೆ ಇಲ್ಲ, ಗಂಡ ಸಾಲಾರ ಮಾಡಲಾಕ ಸತ್ರ ಸಾಯ್ಲಾಕ.
ಹ್ಞೂ
ಹಾಗೆ ಒಟ್ಟು ಸುಖದಾಗಿರ್ಬೇಕು, ತಾವು ಹೋಗ್ಬೇಕು ಬರಬೇಕು, ಬಂಗಾರ ಮಾಡಿಸ್ಬೇಕು, ಬೆಳ್ಳಿ ಮಾಡಿಸ್ಬೇಕು. ನಾ ಯಾರ ಸಂಬಂಧ ಬಡ್ದಾಡಿದ್ನಿ? ಈಕಿನ ಸಂಬಂಧ ಬಡ್ದಾಡಿದ್ನಲ್ಲ. ಏನು
ಮಾಡೋದು ಅದಕ್ಕಲ್ಲಪ್ಪ ಹೆಂಡ್ತಿಗೆ.
ಹೊಲ ಮಾಡ್ಕೊಂಡ್ರೆ ಏನರ ಲಾಭ ಆದಿತ್ತು, ಏನರ ನಾಲ್ಕು ರೂಪಾಯಿ ಆಗತ್ತೆ ನಾ ಮಾಡ್ಕೊಂಡು, ಆದ್ರೆ ಹೊಲ ಕೈ ಹಿಡಿತು ಕರೆ ರೇಟ್ ಹತ್ತಲಿಲ್ಲ.
ಹ್ಞೂ
ಅದನ್ನು ಈಕಿಗೆ ಅರ್ಥ ಮಾಡ್ಕೋತಾ ಇರಲಿಲ್ಲ. ಅವ ರಾವತ್ರ ಸಾಲ ಕೊಟ್ಟಾನ, ಎರಡರ ಬಡ್ಡಿ ಇಲ್ಲತ್ತ, ಇನ್ನು ಮುಂದೆ ಐದರ ಬಡ್ಡಿ ಹಚ್ತಾನಂತ.
ಮತ್ತು ಅವ್ರು ಕೇಳೋರು ಕೇಳೋರು ಅಲ್ಲಪ್ಪ, ಕೊಟ್ಟರು.
ಹೆಂಗೆ ಮಾಡ್ಲಿ ಈಗ?
ನೋಡಿ, ಇದೊಂದು ವರ್ಷ ಹೆಂಗಾರ ಮಾಡ, ಒಂದು ವರ್ಷ ಆಗಿಂದ ಈ ಕಡೆ ಮುಂದೆ ಇದನ್ನ ಮಾಡು.
ಹೊಲ ಬೆಳಿಬೇಕಲ್ಲ ರಾವತನ. ಹ್ಞೂ ಹೊಲ ಬೆಳಿಬೇಕಲ್ಲ.
ನೋಡಿ, ಇದೊಂದು ವರ್ಷ ಕಷ್ಟ ಐತಿ, ಏನಾರ ಮಾಡೋದಪ್ಪ. ಹ್ಞೂ,
ಕಷ್ಟ ಮನ್ಯಾಗ ಹೇಳ್ದಂಗೆ ಕೇಳೋರಿಲ್ಲ ಅನ್ಬೇಕು, ಕಷ್ಟ ಎಲ್ಲಿ ತಕ ಇರ್ತದೆ, ಹಂಗೆ ಇರುದ. ಮತ್ತು
ಇನ್ನೊಂದು ವರ್ಷ ಕಷ್ಟ ಐತೆ, ಅವ್ರಿಗೆ ಹೇಳ್ಕೊಳ್ಳೋದು, ಬಡ್ಡಿ ಕೊಡ್ತೀನಿ ಅಂತ ಹೇಳೋದು.
ಬರೀ ದುಡಿದಿದ್ದೆಲ್ಲ ಬಡ್ಡಿಗೆ ತುಂಬಕಂದ್ರೆ ಜೀವನ ಹೆಂಗೆ ಸಾಗ್ಬೇಕ ಅಣ್ಣ?
ಮೊದಲೇ ಮತ್ತ ನೀ ಸಲಿಗೆ ಕೊಟ್ಟಿದ್ದ ನಿನಗೆ ಮೂಲೆ ಆಗೈತದ.
ರಾವತ್ ಸಾಲ ಕೊಟ್ಟಣ, ಸಾಲ ತೀರ್ಸೋ ದಿನ ವರ್ಷಕ್ಕೈತನಣ್ಣ. ಎರಡರ ಬಡ್ಡಿ ಇದೆ, ಐದರ ಬಡ್ಡಿ ಹಚ್ತಾನಂತ ಹೇಳ್ಕೊಂಡಿನಿ. ಹೊಲಾರ ಬೆಳೆದೈತಿ, ರೇಟ್ ಹತ್ತಿತ್ತಂದ್ರೆ ಯಾಕೆ ಅನ್ಸೋದಾಕೈತಿ ಇನ್ನೊಬ್ಬರ ಕಡೆ?
ಎಷ್ಟು ಹೇಳ್ದು ಹಿಡ್ಕೊಂಡು ನೀನು ಹಿಂದಿಲ್ಲ ನಾನು ಸಾಲ ಸಿರಿತ್ತು, ಏನು ಮಾಡ್ತಿ? ನಾ ಈಗ ಬೆಳೆದಿಲ್ಲ, ಏನೂ ಆಗಿಲ್ಲ ಅದು.
ಏನು ಆದಂಗೆ ಆಕೈತನ. ಒಟ್ಟ ನಿಂತಲ್ಲಿ ಕಾಲ ನಿಂದ್ರಲ್ಲೂ ಸೊಗಸಾಗವಲ್ದು. ಅಂಥ ಹೊತ್ನ್ಯಾಗ ಈಕಿನೂ ಊರ್ಬಾರ್ದು. ಮನ್ಯಾಗ ಹೆಂಡ್ತಿದಾಳ, ಆಕಿನ ಮುಂದೆ ಬಂದು ಸಾಲ ತೀರ್ಸು ಸಾಲ ತೀರ್ಸೋಣ ಹೆಂಗನ ಜೀವನ ಹೆಂಗೆ ಮಾಡ್ಬೇಕು ನಾವು? ನಿನ್ನ ಮಾತಿಗೆ ಬ್ಯಾಸತ್ತು ತವ್ರ ಮನೆ ಹೋಗ್ಯಾಳಾಕಿ. ನಿನ್ನ ಸಾಲ ತೀರ್ಸೋದೊಂದು ಎಡಚಾದ್ರೆ ನಿನ್ನ ಆಕಿನ ತವ್ರ ಮನೆಯಿಂದ ಕರ್ಕೊಂಬರೋದೊಂದು ಎಡಚು. ಏನರ ಕೇಳಾಕೋದ್ರೆ ಊರು ತುಂಬ ಸಾಲ ಮಾಡಿ ನನ್ನ ಹೆಂಡತಿ ಅವ್ರ ತವ್ರ ಮನೆ ಸಾರೋದಿಲ್ಲ.
ಸಾಲ ಕೊಡ್ದ ಇಲ್ಲ ಅಂತಂದ್ರೆ ನನ್ನ ಹೆಂಡತಿ ಕೇಳಂತಂದಿದ್ದಿಲ್ಲ. ಮತ್ತು ನಾ ನಿನ್ನ ಹೆಂಡತಿ ಕೇಳ್ಬೇಕಂದ್ರೆ ಆಕೆ ಊರ ಬಿಟ್ಟು ಹೊಂಟಾಳ. ಹ್ಯಾಂಗೆ ಮಾಡೋದೀಗ? ನಾ ಕೇಳೇ ಬ್ಯಾಡು.
ನಿನ್ನ ಕಿರಿಕಿರಿ ಸಂಬಂಧ ಆಕಿ ಊರು ಬಿಟ್ಟು ಹೋದ್ಲು. ನೀ ಹಿಂಗೆ ಕಿರಿಕಿರಿ ಮಾಡಕತ್ರ ನಾ ಹಗ್ಗ ತೊಗೊಂಡು ಯಾವ್ದ್ರ ಗಿಡ ನೋಡ್ಕೊಳ್ಳೇನ? ಸಾಲ ತೀರಿಸ್ತೀನೋ ಅಣ್ಣ. ಆದ್ರೆ ಈ ವಿಷಯ ನಮ್ಮ ನಮ್ಮಲ್ಲಿ ಅಟ್ಟ ಇರ್ತೈತೆ ಅಂತ ಮಾಡಿದೆ. ನೀ ಏನು ಊರು ತುಂಬ ಸಾರು ಬಿಟ್ಟಿಲ್ಲ. ಇನ್ನು ಆಕಿ ಅವ್ರ ತವ್ರ ಮನೆಗೆ ಹೋಗಿ ಸಾರ್ತಾಳೆ ಯಾರಿಗೆ ಗೊತ್ತು. ಇನ್ನು ಮರ್ಯಾದೆ ಯಾರು ಸಾಲ ನಂದಲ್ಲ. ಇನ್ನು ಚಟಕ್ಕಾಗಿ ಸಾಲ ಮಾಡೀನಿ, ಇಲ್ಲ ಹೊಲ ಮಾಡ್ಕೊಂಡಿನಿ, ಉಳ್ಳಾಡಿ ಬೆಳೆದೀನಿ, ಬೆಳೆದ ಬೆಳೆಗೆ ರೇಟ್ ಸಿಕ್ಕಿಲ್ಲ, ಮತ್ತು ಮೈ ಮೇಲೆ ಸಾಲ ಹಾಕೊಂಡು ಕುಂದ್ರು ನಿಮ್ಮಂಥವ್ರ ಕಡೆ ಅನ್ಸೋದು.
ನೀ ಅಂದಿದ್ದ ಅಣ್ಣವ, ನಾ ಹೇಳಿದ್ದೆ ಹೇಳವ. ಮುಂದಿನ ವರ್ಷ ಸಾಲ ಕೊಡ್ತಿಲ್ಲ?
ಹ್ಞೂ
ಮತ್ತು ಮುಂದಿನ ವರ್ಷ ಸಾಲ ಕೊಡ್ಲಿಕ್ಕಪ್ಪ ಅಂತಂದ್ರೆ ನಿಮ್ಮ ಮನೆ ಕಿಲಿ ಹಾಕ್ತೀನಿ ನೋಡು. ನಿನ್ನ ಹೆಂಡತಿಗೂ ಹೇಳೇನ.
ಮರ್ಯಾದೆ ಕಳಿಬೇಕಂತ ನೀತಿ, ಮರ್ಯಾದೆ ಕಳೆಯವಲ್ಲ. ನಾವು ಸಾಲ ತೀರ್ಸಿದ್ರೇನು, ಬಡ್ಡಿ ಎಟ್ಟು ಕಟ್ಟಿದ್ರೇನು, ಮರ್ಯಾದೆನ ಹೋದ ಮ್ಯಾಗ ಬರ್ತೈತೇನೇನ್ರ? ಹ್ಞೂ ಮಾಡಬಾರ್ದೈತೆ ಸಾಲ. ತಪ್ಪು ಅದು ಇದ್ದೂರಾಗ ರಾವತ್ತನ ನಮಗೆ ಬೇಕಾದವಂತ ನಿಂತಿಗೆ ಸಾಲ ಮಾಡಿದ್ನಲ್ಲ, ನಂದ ತಪ್ಪು. ಯಾರಿಗೆ ಯಾರು ಆಗೋದಿಲ್ಲ, ರೊಕ್ಕನ ನೋಡೋರು.
ನಿನ್ನ ಹೆಂಡತಿನೇ ನಿನಗೆ ಆಲಿಲ್ಲ, ನೆವ ಮಾಡ್ಕೊಂಡು ತವ್ರಿಗೆ ಹೋದ್ಲು. ನಾವೇನು
ಗೂಳು ಬಿದ್ದಾಗ ಆಳಿಗೊಂದು ಕಲ್ಲು ಹೋಗ್ಯವ್ರ. ಹ್ಞೂ ಈ ಕಡೆ ನೀ ಹಿಂಗೆ ಕಾಡಾಕತ್ತಿ, ಕಟ್ಕೊಂಡಾಗ ಹೆಂಗೆ ಕಾಡಾಕತ್ತಾಳ, ಎಲ್ಲಿಗೆ ಹತ್ತದ ಹತ್ತದ ಜೀವನ. ಹ್ಞೂ ಹುಡ್ಸಿದ್ದೇವ್ರು ಮಾತ್ರ ಹುಲ್ಲಂತೂ ಮೇಯ್ಸೋದಿಲ್ಲಲ್ಲ. ಬದುಕ್ತೀನಿ ಬದುಕ್ತೀನಿ, ಆದ್ರೆ ಭೂಮಿ ತಾಯಿ ನಂಬಿ ಬದುಕಾಕ್ತೀನಿ ಅಂದ್ಬಳಕ ನಿನ್ನ ಸಾಲ ತೀರ್ಸೇ ತೀರಿಸ್ತೀನಿ.
ಬರೇ ಮಾತ ಹೇಳೋದಾಯ್ತು. ಮಾತ್ನಾಗ ನಡ್ಕೊಂಡಂತೂ ಒಮ್ಮೆ ಆಲೇ ಇಲ್ಲ ನಿನ್ನ ಕೈಲಿ. ನೋಡಿ ಹೆಂಗೆ ಮಾಡ್ತಿ, ಜಲ್ದಿ ಕೂಡ ಆದಷ್ಟು.